ವಿಘ್ನೇಶ್ವರಾಯ ನಮಃ. ಓಂ ನಮಃ ಶಿವಾಯ. ಅಡೂರು ಮಧೂರು ಕಾವು ಕಣಿಪುರ ಕುಂಬಳ ಸೀಮೆಯ ಪ್ರಸಿದ್ಧ ಕ್ಷೇತ್ರಗಳು. ನಮ್ಮೂರಿನಲ್ಲಿ ಈ ಕುಂಬಳ ಸೀಮೆಯಲ್ಲಿ ನಮ್ಮ ತಲೆತಲಾಂತರದಿಂದಲೂ ನಡೆದುಕೊಂಡ ಒಂದೊಂದು ಪಾರಂಪರ್ಯ, ಒಂದು ಆಚಾರ, ಒಂದು ವಿಚಾರ. ಮನೆ ಮನೆಗಳಲ್ಲಿ ಯಾವುದೇ ಶುಭ ಸಮಾರಂಭಗಳು ನಡೀತಾ ಇದ್ದರೆ ಆ ಸಂದರ್ಭದಲ್ಲಿ ಅದು ಮಂಗಳಕರವಾಗಿ ನಡಿಬೇಕಿದ್ರೆ ಮಧೂರು ವಿಘ್ನೇಶ್ವರನಿಗೆ ಪ್ರಾರ್ಥನೆ ಮಾಡಿ ಅವನಲ್ಲಿ ಸೇವೆ ಮಾಡುವಂಥ ಮನಸ್ಸಿನಲ್ಲಿರುವ ಸಂಕಲ್ಪ ಮಾಡಿಕೊಂಡು ನಂತರ ಪ್ರಸಿದ್ಧ ಕ್ಷೇತ್ರಗಳಾದಂಥ ಬಾಕಿ ಕ್ಷೇತ್ರಗಳಲ್ಲಿ ಸೇವೆ ಮಾಡುವುದರೊಂದಿಗೆ ನಮ್ಮ ಕಾರ್ಯಕ್ರಮ ಮಂಗಳಕರವಾಗಿ ನಡೀತದೆ ಅಂತ ಇರುವಂಥ ಒಂದು ಆಚಾರ, ಅದು ಲೌಕಿಕವಾದಂಥ ಸಂಪ್ರದಾಯ. ಈ ಸಂದರ್ಭದಲ್ಲಿ ಒಂದು ವಿಶೇಷವಾದ ಧನ್ಯ ಮುಹೂರ್ತ ಯಾವುದು ಅಂತ ಹೇಳಿದರೆ, ನಮ್ಮೆಲ್ಲರೂ ಜೀವನದಲ್ಲಿ ಒಂದು ಅನುಭವಿಸುವಂಥ ಒಂದು ಕಾಲಘಟ್ಟ ಸನ್ನಿಹಿತವಾಗಿದೆ. ಅದೇ ಈಗ ಎಲ್ಲರಿಗೂ ತಿಳಿದಂಥ ಪ್ರಕಾರ ಮಧೂರು ಮದನಂತೇಶ್ವರ ಸಿದ್ಧಿವಿನಾಯಕ ದೇವಸ್ಥಾನದ ನವೀಕರಣ ಪುನಃಪ್ರತಿಷ್ಠಾ ಬ್ರಹ್ಮಕಲಶೋತ್ಸವ ಮೂಡಪ್ಪ ಸೇವೆ ಉತ್ಸವ ಅಂತ ಇಷ್ಟು ವಿಚಾರಗಳ ಅಡಕವಾಗಿದೆ. ಹಾಗಿರುವ ಮೂಡಪ್ಪ ಸೇವೆ ಎಂಬ ವಿಚಾರ ಎಲ್ರಿಗೂ ತಿಳಿದಂಥದ್ದೇ. ನಮ್ಮ ಪೂರ್ವಿಕರು, ನಮ್ಮ ಹಿರಿಯರು, ತಾತ ತಾತಂದಿರ ಕಾಲದಲ್ಲಿ ಕೋಟಿನಾಮಾರ್ಚನೆ ಅಂತ ಒಂದಾಗಿದೆ. ಅದರ ನಂತರ ಮೂಡಪ್ಪ ಸೇವೆ ಆಯಿತು. ಆ ಮೂಡಪ್ಪ ಸೇವೆ ಈಗಾಗಲೇ 3 ಮೂಡಪ್ಪ ಸೇವೆಗಳು, ಈಗ ಇತ್ತೀಚೆಗೆ 92ರಲ್ಲಿ ಆದಂಥ ಮೂಡಪ್ಪ ಸೇವೆ, ಅದರಲ್ಲಿ ಕೂಡ ನಮ್ಮಂಥವರಿಗೆ ಇದರಲ್ಲಿ ಸೇವೆ ಮಾಡುವಂಥ ಸೌಭಾಗ್ಯ ನಾವು ಅನುಭವಿಸಲಿಕ್ಕೆ ನಮಗೆ ಪ್ರಸಾದವಾಗಿ ಸಿಕ್ಕಿದೆ. ಈ ಸಂದರ್ಭದಲ್ಲಿ ನಮಗೆ ಒಂದು ಜನ್ಮ ಸುಕೃತ ಅಂತ ಹೇಳಿದರೆ ಈ ವಿಶೇಷವಾದಂಥ ಮೂಡಪ್ಪ ಸೇವೆಗೆ ಪ್ರತ್ಯೇಕತೆ ಉಂಟು. ಮಧೂರು ವಿಘ್ನೇಶ್ವರ, ಮಧೂರು ಮದನಂತೇಶ್ವರ ಸಿದ್ಧಿವಿನಾಯಕ ಕ್ಷೇತ್ರದ ನವೀಕರಣ ಪುನಃ ಪ್ರತಿಷ್ಠೆ ಬ್ರಹ್ಮಕಲಶೋತ್ಸವ, ಇದರೊಂದಿಗೆ ಮೂಡಪ್ಪ ಸೇವೆ ಸರಿಯುವುದು ಇದೊಂದು ವಿಶೇಷವಾದಂಥ ವ್ಯವಸ್ಥೆ. ಆಗ ಈ ಸಂದರ್ಭದಲ್ಲಿ ಈಗ ನಾವು ಈಗಾಗಲೇ ತಿಳಿದಿರುವಂತೆ ನಮ್ಮ ಭಾರತೀಯ ವ್ಯವಸ್ಥೆಯಲ್ಲಿ ಕುಂಭಮೇಳ ಅಂತ ಒಂದು ಹೇಳಿದ್ರು ಬಿಡ್ಬೋದು. ಆ ಕುಂಭಮೇಳಕ್ಕೂ ಏನೂ ಕಮ್ಮಿ ಆಗದಂತೆ ಆ ರೀತಿಯ ವ್ಯವಸ್ಥೆಯಲ್ಲಿ ಪಂಚಾಂಗ ಸಮೇತವಾಗಿ ಇಲ್ಲಿ ಕೆಲಸ ನಡೆಯುತ್ತಾ ಉಂಟು. ಇಲ್ಲಿನ ವ್ಯವಸ್ಥೆ ಮಟ್ಟಿಗೆ ನಾವು ಹೇಳುವುದಾದರೆ ಸಹಸ್ರ ಸಹಸ್ರಗಟ್ಟಲೆ ಅಲ್ಲ, ಲಕ್ಷಗಟ್ಟಲೆ ಭಕ್ತರ ಜನ ಪ್ರವಾಹ ಈಗಾಗಲೇ ಆರಂಭವಾಗಿದೆ. ಮಾರ್ಚ್ 27ನೇ ತಾರೀಕಿಂದ ಏಪ್ರಿಲ್ 4ನೇ ತಾರೀಕು 7ನೇ ತಾರೀಕಿನವರೆಗೆ ನಡೀತದೆ ಅಂತ ವಿಚಾರ ಎಲ್ರಿಗೂ ಗೊತ್ತಿದ್ದರೂ ಕೂಡ ಈಗಾಗಲೇ ಒಂದು ಉತ್ಸವ ಇಲ್ಲಿ ಆರಂಭವಾಗಿ ಆಗಿತ್ತು. ಸಹಸ್ರಗಟ್ಟಲೆ ಜನ ಬಂದು ಈಗಾಗಲೇ ಕರಸೇವೆಯೋ ಅಥವಾ ಶಾರೀರಿಕವಾಗಿಯೋ ಅಥವಾ ಮಾನಸಿಕವಾಗಿಯೋ ಅಥವಾ ಅವರಿಂದ ಅವರಿಂದ ಯಾವ ರೀತಿಯಲ್ಲಿ ಕೂಡ ಸೇವೆ ಮಾಡಲಿಕ್ಕಿರುವಂಥ ವ್ಯವಸ್ಥೆಗೆ ಬೇಕಾಗಿ ಜನ ಮುನ್ನುಗ್ಗಿ ಬರ್ತಾ ಇದ್ದಾರೆ. ಜನ ಸರದಿ ಸರದಿಯಾಗಿ ಬರ್ತಾ ಇದ್ದಾರೆ, ಜನ ಸಾಲು ಸಾಲಾಗಿ ಬರ್ತಾ ಇದ್ದಾರೆ. ಅಂದರೆ ನಾನೊಂದಿಷ್ಟು ಕೆಲಸ ಮಾಡೋಣ, ನಮ್ಮಿಂದ ಆಗುವಂಥ ಕೆಲಸ ಆಗೋಣ ಎಂದರೆ ಇದೊಂದು ಚರಿತ್ರೆಯಲ್ಲಿ ರೇಖೆ ಆಗುವಂಥ ವ್ಯವಸ್ಥೆಯು ಕೂಡ ಮುನ್ನುಗ್ಗುತ್ತಾ ಇರುವಾಗ ನಮ್ಮಿಂದ ಆಗುವ ಕೆಲಸ ಜೀವನದಲ್ಲಿ ತೃಪ್ತಿ ಪಡಲಿಕ್ಕಿರುವಂಥ ವ್ಯವಸ್ಥೆಗೆ ಎಲ್ಲ ಮುನ್ನುಗ್ಗಿ ಬರ್ತಾ ಇದ್ದಾರೆ. ಇನ್ನು ಪ್ರಕೃತಿ ಇಲ್ಲಿನ ವ್ಯವಸ್ಥೆಗಳ ಬಗ್ಗೆ ಹೇಳುವುದಾದರೆ ಪೂರ್ಣವಾದ ನಮ್ಮ ತಾಂತ್ರ ಸಮುಚ್ಚಯದಲ್ಲಿ, ನಮ್ಮ ವಿಧಿವಿಧಾನದಲ್ಲಿ, ನಮ್ಮ ವಾಸ್ತುಶಿಲ್ಪದಲ್ಲಿ ಯಾವ ರೀತಿಯಲ್ಲಿ ಉಂಟೋ ಅದೇ ರೀತಿಯಲ್ಲಿ ಒಂದು ವಿಶೇಷವಾದ ನಮ್ಮ ಈ ಮಧೂರು ದೇವಳ ಅಂದರೆ ಅದರ ಒಂದು ವಾಸ್ತು ವಿಶೇಷವಾಗಿರುವಂಥ ಒಂದು ವ್ಯವಸ್ಥೆ.
ಅದರಲ್ಲಿ ಪೂರ್ಣವಾದ ಭೌತಿಕವಾದಂಥ ವ್ಯವಸ್ಥೆಗಳು ಹೇಗೆ ಅದು ಜೀರ್ಣವಾಗುತ್ತದೋ ಹಾಗೆ ಕೂಡ ಈ ವಾಸ್ತು ವ್ಯವಸ್ಥೆಯಲ್ಲಿ ಕೂಡ ಜೀರ್ಣವಾದಾಗ ನವೀಕರಣವಾಗುವುದು ಪರಂಪರೆ. ಹಾಗೆ ಈ ನವೀಕರಣ ಪುನಃ ಪ್ರತಿಷ್ಠೆಗೆ ಜರುಗುತ್ತಾ ಇರುವ ಸಂದರ್ಭದಲ್ಲಿ ಇದರ ಬಗ್ಗೆ ವಿಶೇಷತೆ ನಾವು ಹೇಳುವುದಾದರೆ, ಈ ಬರುವಂಥ ಜನರಿಗೆ ಯಾವ ಸಂದರ್ಭದಲ್ಲಿಯೂ ಕೂಡ ಒಂದು ತೀರ್ಥವಾಗಲಿ, ಬಾಯಾರಿಕೆ ನೀರವಾಗಲಿ, ಅವರಿಗೆ ಬೇಕಾಗುವ ಒಂದು ಆಹಾರವಾಗಲಿ ಅಥವಾ ವಿಹಾರವಾಗಲಿ ಯಾವುದಕ್ಕೂ ಚ್ಯುತಿ ಬರದಂತೆ ನಿರಂತರವಾಗಿ ಇದಕ್ಕೆ ಬರುವಂತಹ ವ್ಯವಸ್ಥೆ ಮಾಡುವುದಕ್ಕೆ ಬೇಕಾಗಿ ಇಲ್ಲಿನ ಸನ್ನದ್ಧ ಸಂಘಟನೆಗಳು, ಇಲ್ಲಿನ ಕಮಿಟಿಗಳು, ಇಲ್ಲಿನ ಆಚಾರ್ಯ ಶ್ರೇಷ್ಠರು, ಇಲ್ಲಿನ ಹಿರಿಯರು ಎಲ್ಲರೂ ಕೂಡ ಈಗಾಗಲೇ ಕಚ್ಚೆ ಕಟ್ಟಿ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಈ ಪರಿಸರದಲ್ಲಿ ನೋಡುವಾಗ ಈಗಾಗಲೇ ನಿಮಗೆ ಅದರ ವ್ಯವಸ್ಥೆ, ಅದರ ಅಂತಸ್ತು, ಅದರ ಗೌರವ, ಅದರ ಒಂದು ಮೇರು ರೀತಿಯಲ್ಲಿ ನಡೀತಾ ಇರುವಂತಹ ಚಿತ್ರಣ ನಮಗೆ ಈಗಾಗಲೇ ಹಮ್ಮಿಕೊಳ್ಳಬಹುದು. ದೇವಸ್ಥಾನದ ಎದುರು ಬದಿಯಲ್ಲಿ ಈಗಾಗಲೇ ಹರಿತಾ ಇರುವಂತಹ ಮಧುವಾಹಿನಿ ಹೊಳೆ ಹರಿತಾ ಉಂಟು. ಈ ಮಧುವಾಹಿನಿ ಹೊಳೆ ಹರಿತಾ ಇರುವಂತಹ ತೀರ್ಥವನ್ನು ಮುಟ್ಟುವುದು ಭಾಗ್ಯ, ಅದನ್ನು ನೋಡುವುದು ಭಾಗ್ಯ, ಅದನ್ನು ಅನುಭವಿಸುವುದು ಭಾಗ್ಯ, ಅದರಲ್ಲಿ ಸ್ನಾನ ಮಾಡುವುದಂತೂ ಭಾಗ್ಯ. ಇದೆಲ್ಲವನ್ನೂ ಕೂಡ ಈ ತೀರ್ಥ ಪ್ರೋಕ್ಷಣೆ ಮಾಡಿಕೊಂಡು ಈ ಮೂಡಪ್ಪ ಸೇವೆ ಎಂಬ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತೇಳಿ ಜನ್ಮ ಜನ್ಮ ಸುಕೃತ ಅನಾಯಾಸೇನ ಎಂಬಂತೆ ಆ ಹುಟ್ಟಿನಲ್ಲಿ ಹುಟ್ಟು ಸಾವಿನ ಮಧ್ಯೆ ಆ ಪರಮಾತ್ಮನ ಸೇವೆ ಮಾಡಿಕೊಂಡಿರುವಂತಹ ಭಾಗ್ಯ ಸಿಕ್ಕುವುದೆಂದರೆ ಅದು ಬಹಳ ವಿಶೇಷ. ಇರಲಿ, ಈಗ ಪ್ರಕೃತ ದೇವಳಕ್ಕೆ ಹೋದವರು, ಮಧೂರು ದೇವಸ್ಥಾನಕ್ಕೆ ಹೋದವರು ಈಗಾಗಲೇ ನೀವು ನೋಡಿರ್ಬೋದು. ಅದರ ಮೂರು ಬದಿಯಲ್ಲಿ, ತೆಂಕು ಬದಿಯಲ್ಲಿ, ಪಡು ಬದಿಯಲ್ಲಿ, ಬಡಗು ಬದಿಯಲ್ಲಿ ಈಗಾಗಲೇ ಇರುವ ಇಷ್ಟು ಜನಗಳಿಗೆ, ಇಷ್ಟು ಜನರಿಗೆ, ಭಕ್ತ ಸಮೂಹಕ್ಕೆ ಆ ವಿಹಾರ, ಆ ಭಕ್ತ ಸಮೂಹಕ್ಕಿರುವಂಥ ವ್ಯವಸ್ಥೆಗೆ ಬೇಕಾಗಿ ಅನ್ನಛತ್ರಗಳು. ಅನ್ನಛತ್ರಗಳ ಬಗ್ಗೆ ಹೇಳುವುದಾದರೆ ಯಾವ ರೀತಿಯಲ್ಲಿದೆ ಅಂದರೆ, ಇಷ್ಟು ಜನರಿಗೂ ಕೂಡ ಬೇರೆ ಬೇರೆ ವ್ಯವಸ್ಥೆಯಲ್ಲಿ 4 ಅಡುಗೆ ಛತ್ರಗಳು, ಅನ್ನಛತ್ರಗಳು, 4 ಅಡುಗೆ ಛತ್ರಗಳಿದೆ. ಅಲ್ಲಿ ಉದಾಹರಣೆಗೆ ಒಬ್ಬನಿಗೆ ಮಧೂರು ದೇವಳಕ್ಕೆ ಹೋದರೆ ನನಗೆ ಕುಳಿತು ಊಟ ಮಾಡಬೇಕು, ಮಧೂರು ಪ್ರಸಾದವನ್ನು ಕುಳಿತು ಊಟ ಮಾಡಬೇಕು, ಬಾಳೆ ಎಲೆಯಲ್ಲಿ ಕುಳಿತು ಊಟ ಮಾಡಬೇಕು ಅನ್ನಪ್ರಸಾದ ಅಂತ ಹೇಳಿದರೆ, ಒಮ್ಮೆ ಕುಳಿತು 5,000 ಮಂದಿಗೆ ಕುಳಿತು ಊಟ ಮಾಡುವಂಥ ವ್ಯವಸ್ಥೆಗೆ ಇಲ್ಲಿನ ವ್ಯವಸ್ಥೆಯ ಮೂಲಕವಾಗಿ ತಯಾರಾಗ್ತಾ ಇದೆ. ಹಾಗೆ ಇಲ್ಲಿನ ಕರಸೇವೆಯೋ ಅಥವಾ ಸ್ವಯಂ ಸೇವೆಯೋ ರಾತ್ರಿ ಹಗಲು ಎನ್ನದೆ ಒಂದು ದಿವಸ 5,000ಕ್ಕೂ ಮಿಕ್ಕಿ ಸ್ವಯಂ ಸೇವಕರು ನಿರಂತರವಾಗಿ ಅಹೋರಾತ್ರ ಈಗಾಗಲೇ ಕೆಲಸ ಆರಂಭ ಮಾಡಿದೆ. ಇವರ ಕೆಲಸ ಮುಗಿಯುವುದು ಯಾವಾಗ ಅಂತ ಹೇಳಿದ್ರೆ ಬ್ರಹ್ಮಕಲಶ ಮೂಡಪ್ಪ ಸೇವೆ ಉತ್ಸವ ಮುಗಿದ ನಂತರ. ಅಲ್ಲಿಯ ತನಕ ಈಗ ಸರಮಾಲೆ ಸಹರಮಾಲೆ ಸಹಸ್ರ ಸಹಸ್ರ ಮಂದಿಯಲ್ಲಿ ಈಗಾಗಲೇ ಕರಸೇವಕರು ಸ್ವಯಂ ಸೇವಕರು ಬಂದು ಕೆಲಸ ಮಾಡ್ತಾ ಇದ್ದಾರೆ. ಅಂತಹ ಸ್ವಯಂ ಸೇವಕರಿಗೆ ರಾತ್ರೋರಾತ್ರಿ ಹಗಲೋ ಹಗಲು ನಿರಂತರವಾಗಿ ಬೇಕಾಗುವಂಥ ಆಹಾರವೋ ನೀರೋ ತೀರ್ಥವೋ ಇತ್ಯಾದಿ ಬಸವಳಿದು ಬಂದಾಗ ಅವರಿಗೆ ಆಹಾರ ಕೊಡೋದಕ್ಕೆ ಬೇಕಾಗಿ 24 ಗಂಟೆಯೂ ಕೂಡ ನಿರಂತರವಾಗಿ ಚಾಲುವಾಗಿರುವಂಥ ಒಂದು ಅನ್ನಛತ್ರ, ಒಂದು ಅಡುಗೆ ಶಾಲೆ ತಯಾರಾಗುತ್ತಾ ಉಂಟು. ಒಂದು ರೀತಿಯ ಅಡುಗೆ ಶಾಲೆ. ಹಾಗೆ ಇನ್ನು ಕೆಲವರಿಗೆ ಪ್ರಾಯಸ್ಥರಿಗೋ ಅವರವರ ಪ್ರಾಯಕ್ಕೆ ತಕ್ಕವಾಗಿ ಕುಳಿತು ವಿಶ್ರಾಂತಿಯ ಮೂಲಕವಾಗಿ ಊಟ ಮಾಡಬೇಕು ಅಂತಿದ್ರೆ ಬಫೆ ಸಿಸ್ಟಮ್ನಲ್ಲಿ ಕೂಡ ನಿರಂತರವಾಗಿರುವಂಥ ಊಟದ ವ್ಯವಸ್ಥೆ ಅದಕ್ಕೊಂದು ರೀತಿ ನಡೀತಾ ಉಂಟು. ಅಷ್ಟು ಮಾತ್ರ ಅಲ್ಲ, ಈ ಬ್ರಹ್ಮಕಲಶೋತ್ಸವ ಎಂಬುದಾಗ ತಂತ್ರಿವರಿಯರು ಶ್ರೇಷ್ಠರಿರ್ತಾರೆ. ವೈದಿಕ ವಿಧಾನದಲ್ಲಿರುವಂಥ ಆಚಾರ್ಯರಿರ್ತಾರೆ, ಆಚಾರ್ಯ ಶ್ರೇಷ್ಠರಿರ್ತಾರೆ. ಹಾಗಿರುವಾಗ ವೈದಿಕ ವ್ಯವಸ್ಥೆಯಲ್ಲಿ ಇದರ ಪೂರ್ಣವಾದವನ್ನು ಆ ಬಸನ್ನು ಪೂರ್ಣ ಮಾಡಲಿಕ್ಕುವುದಕ್ಕೆ ಬೇಕಾಗಿ ದೊಡ್ಡ ಒಂದು ತಂಡ ಇರ್ತದೆ. ಅವರಿಗೂ ಕೂಡ ಬೇಕಾದಾಗ ಬಹಳ ಶುದ್ಧ ಅಂತಸ್ತಿನಲ್ಲಿ ಆ ರೀತಿಯ ಶಿಸ್ತಿನಲ್ಲಿ ಅದರ ಗೌರವಪೂರ್ವಕವಾಗಿ ಪಾವಿತ್ರ್ಯವನ್ನು ಕಾಪಾಡಿಕೊಂಡು ಇರುವಂಥ ಆಹಾರವನ್ನು ಮಾಡೋದಕ್ಕೆ ಬೇಕಾಗಿ ಒಂದು ಅನ್ನಛತ್ರ ಬೇರೆ ಇರ್ತದೆ. ಈ ರೀತಿಯಲ್ಲಿ ಈ ಅಡುಗೆ ಶಾಲೆ 4 4 5 5 ಅಡುಗೆ ಶಾಲೆ ನಿರಂತರವಾಗಿ ಕೊಳ್ಳಿಕ್ಕಿರುವಂಥ ವ್ಯವಸ್ಥೆ ಈಗಾಗಲೇ ನಮ್ಗೆ ನಡೀತಾ ಉಂಟು. ಇನ್ನೊಂದು ಪ್ರತ್ಯೇಕತೆ ಏನು ಅಂದರೆ, ಯಾವುದೇ ಭಕ್ತರು ಬಂದಾಗ ಅವರಿಗೆ ಯಾವ ರೀತಿಯಲ್ಲೂ ಕೂಡ ಕೊರತೆ ಆಗದಂತೆ, ಯಾವ ವಿಷಯದಲ್ಲೂ ಕೂಡ ಕೊರತೆ ಆಗದಂತೆ ಮಾಡೋದಕ್ಕೆ ಬೇಕಾಗಿ ಈಗಾಗಲೇ ಸಜ್ಜೀಕರಣ ಉಂಟು. ಅಲ್ಲಲ್ಲಿ ಚಪ್ರಗಳೋ, ಅಲ್ಲಲ್ಲಿ ನೀರಿನ ವ್ಯವಸ್ಥೆಯೋ, ಅಲ್ಲಲ್ಲಿ ವಿಶ್ರಾಂತಿಯೋ, ಅಲ್ಲಲ್ಲಿ ಪಾರ್ಕಿಂಗೋ ಇದಕ್ಕೆ ಕೂಡ ಮುಂದುವರಿತಾ ಉಂಟು. ಅದರೊಂದಿಗೆ ಮಧೂರು ವಿಘ್ನೇಶ್ವರ ಅಂತ ಹೇಳಿದರೆ ಸಕಲ ಕಲೆಗಳ ಒಬ್ಬ ದೇವ. ಅಲ್ಲಿ ಶಿವನೂ ಇದ್ದಾನೆ. ಶಿವ ಪ್ರತ್ಯೇಕ ನಟರಾಜ, ಶಿವತಾಂಡವ ಎಲ್ರಿಗೂ ಗೊತ್ತುಂಟು. ಅವ ನಮ್ಮ ಕಲೆಯ ಮೇರು ಪರ್ವತದಲ್ಲಿರುವಂಥ ಶಿವ. ಆಗ ಇಲ್ಲಿ ಯಾವ ಕಲೆಯನ್ನು ಕೂಡ ಇಲ್ಲಿ ಸಮರ್ಪಣೆ ಮಾಡಿದರೆ ಅದು ಜೀವನದಲ್ಲಿ ಸಿಕ್ಕುವ ಸೌಭಾಗ್ಯ. ಹಾಗೆ ಇನ್ನು ಯಕ್ಷಗಾನ ಅಂತ ಹೇಳಿದರೆ ಕರ್ನಾಟಕದ ಗಂಡುಗಟ್ಟಿನ ವೆಲೆಗಾದ ಪಾರ್ಥಿಸುಬ್ಬ ಹುಟ್ಟಿದಂಥ ಈ ಊರಿನಲ್ಲಿ, ಈ ಕಾಸರಗೋಡದಲ್ಲಿ ಪಾರ್ಥಿಸುಬ್ಬಿನ ನಾಡು ಕುಂಬಳೆ, ಆ ಯಕ್ಷಗಾನ ಕಲೆಯನ್ನು ನಮ್ಮ ಉಳಿಸಿ ಬೆಳೆಸಿ ಸಂವರ್ಧನೆ ಮಾಡುವಂಥ ವಿಶೇಷ ಗಂಡು ಮಟ್ಟಿನ ಕಲೆ ತವರೂರು ಸ್ವಾಮಿ. ಅದರ ತವರೂರೇ ನಮ್ಮ ಮಧೂರು. ಯಾಕೆಂತ ಹೇಳಿದರೆ ಯಾವ ಯಕ್ಷಗಾನ ಕಾರ್ಯಕ್ರಮ ಇದ್ದಾಗ ಕೂಡ ಮಧೂರು ವಿಘ್ನೇಶ್ವರವನ್ನು ಪ್ರಾರ್ಥನೆ ಮಾಡಿಕೊಂಡು ಕೊಂಡಾಡಿಕೊಂಡು ಮುಂದುವರಿಸುವುದು. ಅಂಥ ಮಧೂರು ವಿಘ್ನೇಶ್ವರನಲ್ಲಿ ಯಕ್ಷಗಾನ ಕಲೆಗೆ ಪ್ರತ್ಯೇಕವಾದಂಥ ಒಂದು ಸ್ಥಾನ ಉಂಟು, ಅದಕ್ಕೆ ಪ್ರತ್ಯೇಕವಾದ ಔಚಿತ್ಯ ಉಂಟು, ಪ್ರತ್ಯೇಕವಾದಂಥ ಒಂದು ಶಿಸ್ತು ಉಂಟು, ಪ್ರತ್ಯೇಕವಾದ ಪಾವಿತ್ರ್ಯ ಗೌರವ ಉಂಟು. ಹಾಗಿರುವಾಗ ಯಾವುದೇ ಕಲಾವಿದನು ಕೂಡ ವಿಘ್ನೇಶ್ವರನ್ನು ಪ್ರಾರ್ಥನೆ ಮಾಡಿ ಮುಂದೆ ಹೋಗುವುದು ವಾಡಿಕೆ. ಆ ರೀತಿಯಲ್ಲಿ ಇಲ್ಲಿ ಯಕ್ಷಗಾನ ಕಲೆಗಿರುವಂಥ ನಿರಂತರ ಪ್ರೋತ್ಸಾಹ ಕೊಡೋದಕ್ಕೆ ಬೇಕಾಗಿ ಯಕ್ಷಗಾನಕ್ಕೆ ಬೇಕಾಗಿ ಒಂದು ಪ್ರತ್ಯೇಕವಾದಂಥ ಒಂದು ರಂಗ ಸಜ್ಜೀಕರಣ ಇದೆ. ಆ ರೀತಿಯಲ್ಲಿ ಯಕ್ಷಗಾನ ತಾಳಮದ್ದಲೆಯೋ ಕೂಟವೋ ಇತ್ಯಾದಿ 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 ನಿರಂತರವಾಗಿ ಯಕ್ಷಗಾನ ನಿರಂತರವಾಗಿ ನಡೀಲಿಕ್ಕಿರುವ ಒಂದು ಸ್ಟೇಜು, ಒಂದು ಪ್ರತ್ಯೇಕತೆ ಇರ್ತದೆ. ಅದೇ ರೀತಿಯಲ್ಲಿ ಭರತನಾಟ್ಯ, ಭರತಮುನಿಯ ಭರತನಾಟ್ಯ ಶಾಸ್ತ್ರವನ್ನು ಕೂಡ ಕಲೆಯಲ್ಲಿ ಒಂದು ನಮ್ಮ ಭಾರತೀಯ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವಂಥ ಒಂದು ಭರತನಾಟ್ಯ ಕಲೆ. ಆ ಭರತನಾಟ್ಯವನ್ನು ಕೂಡ ನಿರಂತರವಾಗಿ ನಾವು ಇಲ್ಲಿ ಪ್ರದರ್ಶನ ಮಾಡೋದಕ್ಕೆ ಬೇಕಾಗಿ, ಸೇವೆ ಮಾಡೋದಕ್ಕೆ ಬೇಕಾಗಿ ಒಂದು ಪ್ರತ್ಯೇಕವಾದಂಥ ಒಂದು ಸ್ಟೇಜು, ಒಂದು ವ್ಯವಸ್ಥೆ ಹಾಗೆ ಮುಂದುವರಿತಾ ಉಂಟು. ಇನ್ನು ಭಜನಾ ತಂಡಗಳ ಬಗ್ಗೆ ಹೇಳಿದರೆ ಕುಣಿತ ಭಜನೆಯೋ ಕುಳಿತು ಭಜನೆಯೋ ಮಾಡೋದು ಈಗಾಗಲೇ ಈಗ ಹೆಸರು ಬಂದ ಲೆಕ್ಕದಲ್ಲಿ 600ಕ್ಕೂ ಮಿಕ್ಕಿ ಊರ ಪರವೂರ ಭಜನಾ ತಂಡಗಳು ನಿರಂತರವಾಗಿ ಬೆಳಿಗ್ಗೆಯಿಂದ ಮರುದಿವಸ ಬೆಳಿಗ್ಗೆವರೆಗೆ ನಿರಂತರವಾಗಿ ಎಡೆಬಿಡದೆ ಭಜನಾ ತಂಡಗಳು ಮತ್ತು ಮಾಡುವ ಸೇವೆ ಈಗಾಗಲೇ ತೀರ್ಮಾನ ಆಗಿದೆ. ಆ ತೀರ್ಮಾನ ಆಗಿದ ಭಜನಾ ತಂಡಗಳು ನಿರಂತರವಾಗಿ ಭಜನೆ ಮಾಡೋದಕ್ಕಿರುವಂಥ ಒಂದು ಸ್ಟೇಜು ಪ್ರತ್ಯೇಕ ಇದೆ ಸ್ವಾಮಿ. ಹಾಗೆ ಅದಲ್ಲದೆ ಇನ್ನು ಸಂಗೀತ ಕಚೇರಿಯೋ, ಯಕ್ಷಗಾನ ಕೂಟಗಳೋ, ಅಥವಾ ಕುಳಿತು ಮಾಡುವಂಥ ಕಚೇರಿಯೋ, ಇನ್ನು ಭರತನಾಟ್ಯವೋ ಇತ್ಯಾದಿ ಸಕಲ ಕಲೆಗಳನ್ನು ಕೂಡ ಇಲ್ಲಿ ಸಮರ್ಪಣೆ ಮಾಡಿ ಅದಕ್ಕೊಂದು ಸೇವೆ ಮಾಡೋದಕ್ಕಿರೋ ಭಾಗ್ಯಕ್ಕೆ ಬೇಕಾಗಿ ಇಲ್ಲಿನ ನಮ್ಮ ಕಮಿಟಿಯವರು, ನಮ್ಮ ಊರವರು, ಮಹನೀಯರು ಎಲ್ಲರೂ ಸೇರಿಕೊಂಡು ನಾಲ್ಕೈದು ಬದಿಯಲ್ಲಿ ಅಲಂಕಾರವಾದಂಥ ಸ್ಟೇಜನ್ನು ಮಾಡಿ ನಿರಂತರವಾಗಿ ಕಲೋಪಾಸನೆಯನ್ನು ಮಾಡೋದಕ್ಕಿರುವಂಥ ಕೆಲಸವೂ ಕೂಡ ಮಾಡ್ತಾ ಇದ್ದಾರೆ. ಈಗಾಗಲೇ ನಿಮ್ಮ ಈ ಪರಿಸರದಲ್ಲಿ ಬಂದು ನೋಡಿದಾಗ ಈಗ ಆಗ್ತಾ ಇರುವಂಥ ಕೆಲಸಗಳು, ಇನ್ನು ಇಲ್ಲಿಯವರೆಗೆ ಆದ ಕೆಲಸಗಳು, ಇನ್ನು ಆಗಲಿಕ್ಕಿರುವ ಕೆಲಸಗಳು, ಇನ್ನು ಉಳಿದು ಇರುವಂಥ ದಿವಸಗಳು, ಇಷ್ಟು ದಿವಸಗಳಲ್ಲಿ ಈ ಕಾರ್ಯವನ್ನು ಸಂಪೂರ್ಣವಾದ ವ್ಯವಸ್ಥೆ ಸಜ್ಜೀಕರಣದೊಂದಿಗೆ ಸಕಲ ಸಕಲ ವ್ಯವಸ್ಥೆಗಳ ಮೂಲಕ, ಸಕಲ ವಿಧಿ ವಿಧಾನಗಳ ಮೂಲಕ ಮಾಡೋದಕ್ಕೆ ಬೇಕಾಗಿ ಈಗಾಗಲೇ ಸಹಸ್ರಗಟ್ಟಲೆ ಜನ ಕಚ್ಚೆ ಕಟ್ಟಿ ಇಳಿದು ಅಲ್ಲಿ ಇಲ್ಲಿ ಎಲ್ಲಿ ನೋಡಿದರೂ ಕೂಡ ಕೆಲಸ ಮಾಡ್ತಾ ಇರುವಂಥ ಸ್ವಯಂ ಸೇವಕರನ್ನೇ ನಾವು ಕಾಣ್ತಾ ಇರೋದು. ಹಾಗಿರುವಾಗ ಈ ಧನ್ಯ ಮುಹೂರ್ತದಲ್ಲಿ ಇದನ್ನು ಕಣ್ಣಿಗೆ ಕಾಣುವ ಸೌಭಾಗ್ಯ, ಈ ವಿಷಯವನ್ನು ಕಿವಿಗೆ ಕೇಳುವ ಸೌಭಾಗ್ಯ, ಅದರೊಂದಿಗೆ ನಮ್ಮ ಜನ್ಮದಲ್ಲಿ ಜನ್ಮ ಸುಕೃತವಾಗಿ ಇದನ್ನು ಅನುಭವಿಸುವ ಸೌಭಾಗ್ಯ, ಆ ರೀತಿಯಲ್ಲಿ ನಾವು ಈ ಸಮರ್ಪಣಾ ಭಾವದಲ್ಲಿ ಬಂದು ಎಲ್ಲರೂ ಬನ್ನಿ, ಊರವರು ಬನ್ನಿ, ಪರವೂರವರು ಬನ್ನಿ, ಮಕ್ಕಳನ್ನು ಕರೆತಂದು ತನ್ನ ಎರಡು ಕೈಗಳಲ್ಲಿ ಸಹಸ್ರ ಸಹಸ್ರ ಮಂದಿಯನ್ನು ಕರೆತಂದು ಈ ಒಂದು ಜೀವನದಲ್ಲಿ ಸಿಕ್ಕುವ ಪೂರ್ವ ಜನ್ಮ ಸುಕೃತ, ಒಂದು ಪುಣ್ಯ ಪಾವನವಾದಂಥ ಕೆಲಸ, ಜನ್ಮ ಸಾರ್ಥಕ್ಯವಾಗಲಿಕ್ಕಿರುವಂಥ ವ್ಯವಸ್ಥೆಗೆ ನಾವೆಲ್ಲರೂ ಒಂದಾಗಿ ಆ ಗಣಪತಿಯ, ಆ ಮಹೇಶ್ವರನ, ಸರ್ವಶಕ್ತ ಜಗದೀಶ್ವರನ, ಇಲ್ಲಿರುವ ಎಲ್ಲ ದೇವರುಗಳ ಸೇವೆ ಮಾಡೋಣ ಎಂಬುದಾಗಿ ಎರಡು ಮಾತುಗಳನ್ನು ಆ ಜಗದೀಶ್ವರನಲ್ಲಿ ಸಮರ್ಪಣೆ ಮಾಡೋಣ.